ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಕುಂದಗೋಳ. ಪ್ರತಿ ವರ್ಷವೂ ಬೆಣ್ಣಿಹಳ್ಳ ಪ್ರವಾಹದಿಂದ ಸುಮಾರು 2100 ಎಕರೆ ಪ್ರದೇಶವು ಹಾಳಾಗುತ್ತಿದ್ದು, ಶಾಶ್ವತ ಪರಿಹಾರಕ್ಕಾಗಿ ಶಾಸಕ ಎಂಆರ್ ಪಾಟೀಲ್ ಮಂಗಳವಾರ ಅಧಿವೇಶನದಲ್ಲಿ ಧ್ವನಿ ಎತ್ತಿ ಪ್ರಶ್ನಿಸಿದ್ದಾರೆ. ಅವರು ಅಧಿವೇಶನದ ಚುಕ್ಕಿ ಗುರುತಿನ ಪ್ರಶ್ನೆಯಲ್ಲಿ ಮಾತನಾಡಿ, ಈ ಬೆಣ್ಣಿಹಳ್ಳ ಪ್ರವಾಹದಿಂದ ಸುಮಾರು ವಾರ್ಷಿಕ 572 ಭೂ ಪ್ರದೇಶದಲ್ಲಿ ಹಾಳಾಗುತ್ತಿದ್ದು, ಜಿಲ್ಲೆಯಲ್ಲಿ ಕುಂದಗೋಳ ತಾಲೂಕು ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶವಾಗಿದೆ. ಬೆಣ್ಣಿಹಳ್ಳ ಕಾಮಗಾರಿಗೆ ರಾಜ್ಯ ಸರ್ಕಾರ 200 ಕೋಟಿ ರೂಪಾಯಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಇದೇ ನವಲಗುಂದ ಕ್ಷೇತ್ರದಿಂದ ಕಾಮಗಾರಿ ಆರಂಭಿಸುತ್ತಿದ್ದು ಸ್ವಾಗತ. ಆದರೆ ಬೆಣ್ಣಿಹಳ್ಳ ಕುಂದಗೋಳ ಕ್ಷೇತ್ರದಿಂದ ಮೊದಲು ಆರಂಭವಾಗುತ್ತದೆ. ಈ ಕ್ಷೇತ್ರದಿಂದ ಕಾಮಗಾರಿ ಆರಂಭಿಸಿದರೆ ಈ ಭಾಗದ ರೈತರಿಗೆ ಹಾಗೂ ಗ್ರಾಮಸ್ಥರಿಗೆ ಅನುಕೂಲವಾಗುತ್ತದೆ. ಕುಂದಗೋಳ ಕ್ಷೇತ್ರದಲ್ಲಿ 33 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಹಳ್ಳ ಹರಿಯುತ್ತಿದ್ದು, ಈ ಹಳ್ಳಕ್ಕೆ ಅನೇಕ ಉಪಹಳ್ಳಗಳು ಸಹ ಸೇರುವುದರಿಂದ ಮಳೆಗಾಲದಲ್ಲಿ ಅಕ್ಕಪಕ್ಕದ ಗ್ರಾಮಗಳಿಗೆ ನೀರು ನುಗ್ಗಿ ಪ್ರತಿ ವರ್ಷವೂ ಅಪಾರ ಪ್ರಮಾಣ ನಷ್ಟವಾಗುತ್ತಿದೆ. ಹಾಳು ಇದಕ್ಕೆ ಶಾಶ್ವತ ಪರಿಹಾರ ಒದಗಿಸಬೇಕೆಂದು ಸದನದಲ್ಲಿ ಧ್ವನಿ ಎತ್ತಿದಾಗ ಇದಕ್ಕೆ ಶಾಸಕ ಅರವಿಂದ್ ಬೆಲ್ಲದ್ ಹಾಗೂ ಸಿಸಿ ಪಾಟೀಲ್ ಅವರು ಸಹ ಧ್ವನಿಗೂಡಿಸಿದಾಗ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಉತ್ತರಿಸಿ, ಈ ಬೆಣ್ಣಿಹಳ್ಳ ಪ್ರವಾಹ ನಾನು ಸಹ ಕುಸುಮಾತಿ ಶಿವಳ್ಳಿ ಜೊತೆ ಗಮನಿಸಿದ್ದೇನೆ. ಇದಕ್ಕೆ ಶಾಶ್ವತ ಪರಿಹಾರಕ್ಕಾಗಿ ಕೇಂದ್ರಕ್ಕೆ ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಲಾಗಿತ್ತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಯವರು ಹಾಗೂ ತಾವುಗಳು ಹಾಗೂ ನಾನು ಸಹ ಬರುತ್ತೇನೆ. ಕೇಂದ್ರ ಸರ್ಕಾರವು ನಮ್ಮ ಯೋಜನೆಗೆ ಅನುಮತಿ ನೀಡಿದರೆ ಈ ಬೆಣ್ಣಿಹಳ್ಳಕ್ಕೆ ಶಾಶ್ವತ ಪರಿಹಾರ ಒದಗಿಸಿದಂತಾಗುತ್ತದೆ ಎಂದು ಸದನದಲ್ಲಿ ಉತ್ತರಿಸಿದರು. Bureau report, R news Kannada.
Okay, MR. Patil ಉಪಮುಖ್ಯಮಂತ್ರಿಯವರು.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ ಪ್ರಶ್ನೆ 1080 ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಕೇಳಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಉತ್ತರವನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಒದಗಿಸಿದ್ದಾರೆ. ಆದರೆ ಈಗ 200 ಕೋಟಿ ರೂಪಾಯಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ ಅಂತ ಹೇಳಿದ್ದಾರೆ. ಅದು ನವಲಗುಂದ ತಾಲೂಕಿನಿಂದ ಪ್ರಾರಂಭವಾಗಿದೆ. ನಮ್ಮ ಕುಂದಗೋಳ ತಾಲೂಕಿನಿಂದನೇ ಪ್ರವಾಹ ಸ್ಟಾರ್ಟ್ ಆಗೋದು. ಅದು ಫಸ್ಟ್ ಕುಂದಗೋಳ ತಾಲೂಕು, ಆಮೇಲೆ ನವಲಗುಂದ ತಾಲೂಕು ಬರ್ತದೆ. ಅದು ಕೊಟ್ಟದ್ದು ಒಳ್ಳೆಯದು. ಆದರೆ ಕುಂದಗೋಳ ತಾಲೂಕಿನ ಪ್ರವಾಹ ತಡೆ ಹಿಡಿಯೋಕೆ ಯಾವುದೇ ಕ್ರಮ ಆಗಿಲ್ಲ. ಕುಂದಗೋಳ ತಾಲೂಕಿನ ಬೆಣ್ಣೆಹಳ್ಳದ ಪ್ರದೇಶ ವಾರ್ಷಿಕ ಸರಾಸರಿ 572, ಅಂದ್ರೆ ಧಾರವಾಡ ಜಿಲ್ಲೆ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ. ನೀರಿನ ಸಾಮರ್ಥ್ಯ 14.2 TMC. 17 ಗ್ರಾಮಗಳು ಇದರಿಂದ ತೊಂದರೆಗೊಳಗಾಕವು. ಬೆಣ್ಣೆಹಳ್ಳದ ಕುಂದಗೋಳ ತಾಲೂಕಿನಲ್ಲಿ 33 ಕಿಲೋಮೀಟರ್ ವಿಸ್ತಾರ ಐತ್ರಿ ಅದು. ಪ್ರತಿ ವರ್ಷ 2100 ಎಕರೆ ಬೆಳೆ ಹಾನಿ ಆಗ್ತಾ ಇದೆ ಪ್ರತಿ ವರ್ಷ. ಈ ವರ್ಷನೂ 2100 ಎಕರೆ. ಅಂದರೆ ಬೆಣ್ಣೆಹಳ್ಳ ಸುತ್ತಮುತ್ತಲ 1 ಕಿಲೋಮೀಟ್ರ್ ಊರಲ್ಲೇ ಬಂದ್ಬಿಡ್ತದೆ ನೀರು. ಮತ್ತು ಅದಕ್ಕೆ ಬೆಣ್ಣೆಹಳ್ಳಕ್ಕೆ ಉಪಹಳ್ಳಗಳದಾವು, ಮಾಸ್ತಿ ಹಳ್ಳ, ಕಾಗೋಡಿ ಹಳ್ಳ, ಗೂಗಿ ಹಳ್ಳ, ದೇಸಾಯಿ ಹಳ್ಳ, ಇವೆಲ್ಲ ಕೂಡ್ಕೊಂಡು ದೊಡ್ಡ ಪ್ರವಾಹ ಆಗಿ ಬರ್ತದೆ. ನಿನ್ನೆ ಕೂಡ 2 ದಿನ ಈಗ ಆಲೆ ಸ್ಟಾರ್ಟ್ ಆಗಿದೆ ಮತ್ತೆ.
ಓಕೆ, ಉತ್ತರ ನೋಡುವ.
ಅದಕ್ಕೆ ರಾಜ್ಯ ನಾ ಅನ್ನೋದೇನು, ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬರು ಉಪಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿ ಒಂದು ಪತ್ರನೂ ಕೊಟ್ಟಿದ್ರು. ಅದಕ್ಕೆ ಅವರು 83 ಕೋಟಿ ರೂಪಾಯಿ, 83.21 ಕೋಟಿ ಕೊಡ್ತೇವೆ ಅಂತೇಳಿ DPR ಆಡಳಿತಾತ್ಮಕ ಅನುಮೋದನೆ ಅಂದಿದ್ದಾರೆ. ಆದ್ರೆ ಆ ಟೆಂಡರ್ ಆಗೋಕ್ಕಿಂತ ಮೊದಲಿದಾದ್ರೆ ಫಸ್ಟ್ ಕುಂದಗೋಳ ಬರ್ತೈತಿ, ಆಮೇಲೆ ನವಲ್ಗುಂದ ಅವ್ರಿಗೂ ಕೊಡಲಿ, ಅವ್ರದ್ದು ಕೊಟ್ಟದ್ದು ಒಳ್ಳೇದು. ಆದ್ರೆ ಕುಂದಗೋಳಕ್ಕೆ ಇದು ಫಸ್ಟ್ ಕೊಟ್ಟರೆ ಟೆಂಡರ್ ಪ್ರಕ್ರಿಯೆ ಪ್ರಾರಂಭ ಆಕತಿ. ದಯವಿಟ್ಟು ಈಗ ಪ್ರತಿ ವರ್ಷ ಇಷ್ಟು ಬೆಳೆ, ಈಗ ನೋಡ್ರಿ ಹೆಸರು ಬಂದದ ಎಲ್ಲ ಅಷ್ಟು ಆಯ್ತು.
ಆಯ್ತು, ಉತ್ತರ ಕೇಳುವ ಈಗ.
Thank you sir.
ಒಂದೇ ನಿಮಿಷ.
ಅಲ್ಲ ಈಗ ಇದು ಪ್ರಶ್ನೋತ್ತರ ಚರ್ಚೆ ಅಲ್ಲಲ್ಲ,
ಮಾನ್ಯ ಅಧ್ಯಕ್ಷರೇ, ಮಂತ್ರಿಗಳಿಗೆ ಗೊತ್ತೈತೆ, ಅದು ಬೆಣ್ಣೆಹಳ್ಳ ನಮ್ಮ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಧಾರವಾಡ ಜಿಲ್ಲೆಯಲ್ಲಿ ಭಾಳ ಅಂದ್ರೆ ಭಾಳ ದೊಡ್ಡ ಪ್ರಮಾಣದ ಹಾನಿ ಉಂಟು ಮಾಡ್ತೈತಿ.
ಅಲ್ಲ ಗೊತ್ತಾಯ್ತು.
ಒಂದು ಅಂದಾಜಿನ ಪ್ರಕಾರ ಸುಮಾರು 8 TMC ಅಷ್ಟು ನೀರದು ವೇಸ್ಟಾಗಿ ಹೋಗ್ತೈತಿ ಮತ್ತು ಪ್ರತಿ ಸರ್ತಿ ಹಾಳು ಮಾಡ್ತೈತಿ.
Okay,
ಅದಕ್ಕೆ ನವಲಗುಂದಕ್ಕೆ ಒಳ್ಳೆ ಕೆಲಸ ಮಾಡಿರಿ, ಕೊಟ್ಟಿರಿ. ಅದನ್ನು ಪೂರ್ತಿ ಕುಂದಗೋಳ ತನಕ ತಾವು extension ಮಾಡಿ ಕೊಟ್ರೆ ಅಂದ್ರೆ ಮೊದಲಿಂದ ಮಾಡಿದ್ರೆ ಅನುಕೂಲ ಆಗುತ್ತೆ.
yes, okay. C C Patil. Okay, C C
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಏನು ಎಂ.ಆರ್.
ಪಾಟ್ರಿಗೂ ಬರ್ತದೆ.
ಪಾಟೀಲ್ ಕುಂದಗೋಳ ಶಾಸಕ ಹೇಳಿದ್ರಲ್ಲ, ಕುಂದಗೋಳ ತಾಲೂಕಿನಿಂದ ಪ್ರಾರಂಭ ಆಗಿ ನನ್ನ ನರಗುಂದ ಮತಕ್ಷೇತ್ರದವ್ರಿಗೆ ಎಂಡ್ ಆಕೈತಿ.
ಆಯಿತು,
ಇದೆಲ್ಲ ನೀರು ಹರ್ಕೊಂಬಂದು ಮುಳುಗಡೆ ಪ್ರದೇಶ ಆಗೋದು ನರಗುಂದ ಮತಕ್ಷೇತ್ರದ 14 ಹಳ್ಳಿಗಳು. ಆ ಕಾರಣಕ್ಕಾಗಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಕುಂದಗೋಳದಿಂದ ಎಂಡದವರೆಗೂ ಅದನ್ನು ಡಿಸಿಲ್ಟೇಷನ್ ಮಾಡಿದ್ರೆ ಅದೊಂದು ಪರ್ಪಸ್ ಸರ್ವ್ ಆಕೈತಿ.
ಹೇಳಿದ್ರಲ್ಲ ರೊಟ್ಟಿ ಶಿಗ್ಗಾಂವದು.
ಅದರ್ವೈಸ್ ನೀವು ಮಿಡ್ಲ್ ರೀಚ್ ಅಷ್ಟೇ ತೊಗೊಂಡ್ರಿ ಅಂತಂದ್ರೆ ಅದು ಪರ್ಪಸ್ ಸರ್ವ್ ಆಗೋದು ಅನ್ನುವಂಥದ್ದು ನನ್ನ ರಿಕ್ವೆಸ್ಟ್.
ಮಾನ್ಯ ಉಪಮುಖ್ಯಮಂತ್ರಿ. ಆಯಿತು, ಶಿಗ್ಗಾಂವ್ ಬರ್ತದೆ. ಓಕೆ.
ಶಿಗ್ಗಾಂವನ ದುಂಡಸಿಯಲ್ಲಿ ಬೆಣ್ಣೆಹಳ್ಳ ಹುಟ್ಟಿದ್ದು ಶಿಗ್ಗಾಂವ್ನಿಂದ ಪ್ರಾರಂಭ ಆಗಲಿ ಸರ್.
ಅಧ್ಯಕ್ಷರೇ, ನಾನು ಈ ಬೆಣ್ಣೆ ಹಳ್ಳನ ನಾನೇ ಖುದ್ದಾಗಿ ನೋಡಿದ್ದೀನಿ, ನಾನೇ ವಿಸಿಟ್ ಮಾಡಿದ್ದೀನಿ. ನಾನು ಅಧಿಕಾರ ಬರೋಕ್ಕಿಂತ ಮುಂಚಿತ ಕೂಡ ಈ ಫ್ಲಡ್ಸ್ ಆಗಿತ್ತು. ಫ್ಲಡ್ಸ್ ಆಗಿದ್ದಾಗ ನಾನು ನೋಡಿದ್ದೀನಿ. ನಮ್ಮ ಕುಸುಮಾವತಿ ಶಿವಳ್ಳಿಯವರು ಅವರು ಕೂಡ ನನ್ನ ಜೊತೆ ಬಂದಿದ್ದರು. ಆಗೆಲ್ಲ ಕೂಡ ನೋಡಿ ಪರಿಸ್ಥಿತಿ ಏನು ಅಂತ ನೋಡಿದ್ದೀನಿ. ಅದಕ್ಕೆ ನಮ್ಮ ಬೇರೆ ಕೆಲವು MLAs, ನಮ್ಮ ಕೋನ್ ರೆಡ್ಡಿಯವರು ಅವರೆಲ್ಲ ಕೂಡ ನನಗೆ ಭಾಳ ಒತ್ತಡವನ್ನು ಈ ವಿಚಾರದಲ್ಲಿ ತಂದಿದ್ರು, CMಗೂ ತಂದಿದ್ರು. ಎಲ್ಲ ಕೆಲವೆಲ್ಲ ಮಾತಾಡಿದ್ದೀವಿ. ನಮ್ಮ ಸಂತೋಷ್ ಲಾಡ್ ಅವರೆಲ್ಲ ಈ ವಿಚಾರ ಪ್ರಸ್ತಾವನೆ ಮಾಡಿದರು, ಶಾಸಕರು ತಂದಿದ್ದಾರೆ. ಇದಕ್ಕೆ ಗಮನದಲ್ಲಿ ಇಟ್ಕೊಂಡು ಇದಕ್ಕೆ ನಾವು ಏನಾದ್ರು ಮಾಡಿ ಇದಕ್ಕೊಂದು ಪ್ರಾರಂಭ ಮಾಡಬೇಕು ಅಂತಲೇ ಈ ವರ್ಷ ನಾನು ಈಗಾಗಲೇ ಸುಮಾರು ಒಂದು 200 ಕೋಟಿ ರೂಪಾಯಿ ಅಂದಾಜು ವೆಚ್ಚವನ್ನು ಈಗಾಗಲೇ ಒಂದು ವರದಿನ ತರಿಸಿಸ್ಬಿಟ್ಟು ಒಂದು ಆಲೇ ಆಡಳಿತ ಅನುಮೋದನೆ ಕೂಡ ಆಗಿದೆ. ಮೊನ್ನೆ ಒಂದು 83 ಕೋಟಿ ರೂಪಾಯಿಗೆ ಈಗ ಒಂದು ಯೋಜನೆಯ ವರದಿಯನ್ನು ಕೂಡ ಈಗಾಗಲೇ ನೀರಾವರಿ ಇದಕ್ಕೆ ಒಂದು ಪರಿಶೀಲನೆ ಮಾಡುವಂಥದ್ದು. ಇದಲ್ಲದೆ ನಾನು ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಕೂಡ ನಾನು ಭೇಟಿ ಮಾಡಿ ಹೇಳಿದ್ದೇನೆ ಅವ್ರಿಗೆ, ಯಾರು ನಮ್ಮ ಸೆಂಟ್ರಲ್ ಮಿನಿಸ್ಟ್ರಿಗೆ ಮತ್ತು ಪ್ರಹ್ಲಾದ್ ಜೋಶಿ ಅವ್ರಿಗೆ, ತಮ್ಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ತಮಗೆ CC ಪಾಟೀಲ್ಗೆ, ತಮಗೆ ನಮ್ಮ ನೀವು ನಮ್ಮ ಬೆಲ್ಲದವ್ರಿಗೆ, ಅವ್ರಿಗೆ ಒಂದು 1610 1610 ಕೋಟಿ ರೂಪಾಯಿದು ಒಂದು ಯೋಜನೆ ತಯಾರು ಮಾಡಿ ಸೆಂಟ್ರಲ್ ಗೌರ್ಮೆಂಟ್ಗೆ ಕಳಿಸ್ಕೊಟ್ಟಿದ್ದೀವಿ ನಾವು. ಫೈನಾನ್ಷಿಯಲ್ ಇದಕ್ಕೋಸ್ಕರ AIBP project ಅಡಿಯಲ್ಲಿ ಕಳಿಸಿದ್ದೀವಿ. ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಹೇಳಿದ್ರು ಇದನ್ನು ಕಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅಲ್ಲಿ ಕಳಿಸ್ಕೊಟ್ಟಿದ್ದೀನಿ ನಾನು. ತಾವು ದಯವಿಟ್ಟು ತಾವೆಲ್ಲ ಪ್ರೆಷರ್ ಹಾಕಿ, ನಾನು ಬೇಕಾದ್ರೆ ಬರ್ತೀನಿ, ನಿಮ್ಮ ಜೊತೆ ಬರ್ತೀನಿ. ಅದಾದರೆ ಇದಕ್ಕೊಂದು ಮುಕ್ತಿ ಸಿಗ್ತದೆ. ಅಲ್ಲಿವರೆಗೂ ಇದು ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಹೋದ್ರೆ ಇದು ಅನುಕೂಲ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಅವರು ಭಾಳ ಸ್ಟ್ರಾಂಗ್ ಇದ್ದಾರೆ ಈಗ. ನೀವು ಅವರೆಲ್ಲ ಸೇರ್ಕೊಳ್ಳಿ, ನಾನು ಬರ್ತೀನಿ. ಏನಾದ್ರು ಮಾಡಿ ಅದು ಸ್ವಲ್ಪ ಸೆಂಟ್ರಲ್ ಗೌರ್ಮೆಂಟ್ ಹಣ ಇದಕ್ಕೆ ಬಂತು ಅಂದರೆ, ಏಷ್ಯನ್ ಬ್ಯಾಂಕ್ ಪ್ರಾಜೆಕ್ಟು ಅದ್ರಲ್ಲಿ ಬಂತು ಅಂದರೆ ಖಂಡಿತ ಇದು ಕಂಪ್ಲೀಟ್ ಆಗ್ತದೆ.
Okay.
ಇದು ಭಾಳ ತೊಂದರೆ ಆಗ್ತಾ ಇದೆ ಪ್ರತಿ ವರ್ಷನೂ ಕೂಡ ನಮಗೆ ಅರಿವಿದೆ ಈ ವಿಚಾರದಲ್ಲಿ.
ತಮ್ಮ ಸನ್ಮಾನ್ಯ ಅಧ್ಯಕ್ಷರೇ, ತಮ್ಮ ನೇತೃತ್ವದೊಳಗೆ ಒಂದು ಡೇಟ್ ಫಿಕ್ಸ್ ಮಾಡಿಬಿಡಿ, ಹೋಗೋಣ ಸರ್.
Manju HT, Manju HT.